ನಮಸ್ಕಾರ ಹಿರಿಯರೇ, ಕಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಹಿಳೆಯರೇ, ಮಹನೀಯರೇ, ಗುರುಗಳೇ, ಗುರುಮಾತೆಯರೇ. ವಿಷಯ ಏನಪ್ಪಾ ಅಂದ್ರೆ, ನಾವು ಇವತ್ತು ಪರಿಸರ ಸ್ನೇಹಿ ಗಣಪತಿ ಪೂಜೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕಾಗಿ ವಿನಂತಿ. ಹಾಗೆ ಈ ವರ್ಷ ಒಂದೇ ಒಂದ್ಸಲ ಬಳಸೋ ಪ್ಲಾಸ್ಟಿಕ್ ಅನ್ನು ನಿಲ್ಲಿಸಿ ಎಂದು ನಮ್ಮ ಗಣೇಶ ತಂಡದ ವತಿಯಿಂದ ಕಳಕಳಿಯ ವಿನಂತಿ. ನಮ್ಮ ಗಣೇಶ ನಿಮ್ಮೆಲ್ಲರಿಗೂ ಆಯುರಾಯುಷ್ಯ, ಧನ ಸಂತಾನ ಕಲ್ಯಾಣ, ವಿದ್ಯಾಬುದ್ಧಿ ಎಲ್ಲವನ್ನು ಕೊಟ್ಟು ಸುಖಶಾಂತಿ ನೆಮ್ಮದಿ ಸಹಬಾಳ್ವೆಯಿಂದ ಜೀವಿಸಲಿ ಎಂದು ಆಶೀರ್ವದಿಸಿದ್ದಾರೆ. ಇಂತಿ ನಿಮ್ಮ ಗಣೇಶ.
ಗಣೇಶ ಬರ್ತಾನ್ ಮನೆಗೆ, ಪಾವನಾಗುತ್ತೆ ನಮ್ಮನೆ. ಗಣೇಶ ಬಂದ್ರೆ ಮನೆಗೆ ಹಗುರ ಮಾಡ್ತಾನ ಮನಸನ್ನೇ. ಗಣೇಶ ಬರ್ತಾನ್ ಮನೆಗೆ, ಪಾವನಾಗುತ್ತೆ ನಮ್ಮನೆ. ಗಣೇಶ ಬಂದ್ರೆ ಮನೆಗೆ ಹಗುರ ಮಾಡ್ತಾನ ಮನಸ್ಸನ್ನೇ.
ಬೀದಿ ಬೀದಿಯಲ್ಲಿ ಸುತ್ಕೊಂಡು ಜೈ ಜಯಕಾರ ಹಾಕೊಂಡು ಪಟಾಕಿ ಶಬ್ದ ಕೇಳ್ಕೊಂಡು ಡಿಜೆ ಸೌಂಡ್ ಮಾಡ್ಕೊಂಡು ಡೊಳ್ಳು ಕುಣಿತವ ಮಾಡುತ್ತಾ ತಮಟೆ ಬೀಸು ಹೊಡೆಯುತ್ತಾ ಹದಿಹರಿಯರೆಲ್ಲ ಕುಣಿಯುತ್ತಾ ಊರೆಲ್ಲ ಹರ್ಷವ ಚೆಲ್ಲುತ್ತಾ ಪ್ರಥಮ ಪೂಜಿತ ನೀನಯ್ಯ, ಕಷ್ಟ ಹರಿಸೋ ಬಾರಯ್ಯ.
ಗಣೇಶ ಗಣೇಶ ಮೋರ್ಯ, ಗಣಪತಿ ಬಪ್ಪ ಮೋರ್ಯ. ಗಣೇಶ ಗಣೇಶ ಮೋರ್ಯ, ಗಣಪತಿ ಬಪ್ಪ ಮೋರ್ಯ.
ಬಿಲ್ವ ಪತ್ರೆಯ ಏರಿಸಿ ಗರಿಕೆ ಪುಷ್ಪ ಇರಿಸಿ ಮೋದಕ ನೈವೇದ್ಯ ಅರ್ಪಿಸಿ ಉಂಡೆ ಪಲ್ಯ ಸೇವಿಸಿ ದಿನವು ಭಜನೆಯ ಮಾಡಿಸಿ ನಿನ್ನ ನಾಮಗಳ ಜಪಿಸಿ ಬೀದಿಗೆ ಮಂಟಪ ಹಾಕಿಸಿ ಯುವಕರನ್ನೆಲ್ಲ ಏಕರಿಸಿ ಏಕದಂತನೇ ನೀನಯ್ಯ, ಲಂಬೋದರನು ನೀನಯ್ಯ, ಪವಾಡ ಪುರುಷನು ನೀನಯ್ಯ, ನಿನ್ನ ಲೀಲೆಗಳು ಹಲವಯ್ಯ. ತಂದೆ ತಾಯಿಯೇ ಜಗತ್ತೆಂದು ರಾವಣನ ತಲೆ ಕೆಡಿಸಿ, ಲಿಂಗವ ಸ್ಥಾಪನೆ ಮಾಡಿಸಿ, ಬುದ್ಧಿಶಕ್ತಿಯ ತೋರಿಸಿ, ಚಂದ್ರನ ನೋಡಿದ್ರೆ ಚೌತಿಗೆ ಅಪಮಾನ ಇಟ್ಟೆ ಎಲ್ಲರಿಗೆ, ಪರಿಹಾರ ಕೂಡ ಕೊಟ್ಟಿರುವೆ, ಹೋಗುವಾಗ ಕಂಬನಿ ಬಳಿಸುವೆ. ಪ್ರಥಮ ಪೂಜಿತ ನೀನಯ್ಯ, ಕಷ್ಟ ಹರಿಸೋ ಬಾರಯ್ಯ.
ಗಣೇಶ ಗಣೇಶ ಮೋರ್ಯ, ಗಣಪತಿ ಬಪ್ಪ ಮೋರ್ಯ. ಗಣೇಶ ಗಣೇಶ ಮೋರ್ಯ, ಗಣಪತಿ ಬಪ್ಪ ಮೋರ್ಯ. ಗಣೇಶ ಗಣೇಶ ಮೋರ್ಯ, ಉಂಡಿ ಪಲ್ಯ ಸೋರ್ಯ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ ವಿಘ್ನೇಶ್ವರ ಮಹಾರಾಜ್ ಕೆ, ಗಜಾನನ ಮಹಾರಾಜ್ ಕೆ.